ಯಥಾ ದುರ್ಗೆ ವೃಷ್ಟೇ ಪರ್ವತೇಶು ವಿಧಾವತಿ, ಒಂದು ದೃಷ್ಟಾಂತ ಕೊಡ್ತದೆ ಉಪನಿಷತ್ತು. ಪರ್ವತದ ಮೇಲಿನಿಂದ ನೀರನ್ನು ಸುರಿದ್ರೆ ಸರಸರ ಸರ ಸರಸರ ನೀರು ಕೆಳಗಿಳಿದು ಹೋಗಿಬಿಡ್ತದೆ, ಅದು ಮೇಲೆ ನಿಲ್ಲೋದೇ ಇಲ್ಲ. ಮೇಲೆ ಬಿದ್ದ ನೀರು ಹೇಗೆ ಕೆಳಗಿಳಿದು ಹೋಗ್ತದೋ, ದೇವರ ಗುಣಗಳನ್ನು, ದೇವರ ರೂಪಗಳನ್ನು ಭಿನ್ನವಾಗಿ ಕಾಣತಕ್ಕವನು ಕೂಡ ಕೆಳಗೆ ಬೀಳ್ತಾನೆ. ಹಾಗಾಗಿ ಉಪನಿಷತ್ತು ಅಷ್ಟು ಭರದಲ್ಲಿ, ಅಷ್ಟು ಸ್ಪಷ್ಟವಾಗಿ ದೇವರ ರೂಪಗಳಲ್ಲಿ ಭೇದ ಇಲ್ಲ ಅಂತ ಪ್ರತಿಪಾದನೆ ಮಾಡಿರೋದರಿಂದಾಗಿ ಆಚಾರ್ಯರು ತಮ್ಮ ಗ್ರಂಥಗಳಲ್ಲಿ ಅತ್ಯಂತ ಸ್ಪಷ್ಟವಾಗಿ ಇದನ್ನು ಪ್ರತಿಪಾದನೆ ಮಾಡುತ್ತಾರೆ. ನೋಡಿ, ಈ ವಿಷಯದಲ್ಲಿ ಇವತ್ತೂ ಕೂಡ ಅನೇಕರಲ್ಲಿ ಗೊಂದಲ ಇದೆ. ಸರಳವಾದ ಒಂದು ವಿಚಾರ ನೋಡೋದಾದರೆ ಜಗತ್ತಿನಲ್ಲಿ ಎಲ್ಲರಿಗೂ ಪ್ರಸಿದ್ಧವಾಗಿ ಗೊತ್ತಿದೆ, ದಶಾವತಾರಗಳು ನಾರಾಯಣನ ಅವತಾರಗಳು, rama ಅಥವಾ ಮತ್ಸ್ಯ, ಕೂರ್ಮ, ವರಾಹ, ನಾರಸಿಂಹ, ವಾಮನ, ಪರಶುರಾಮ ಇತ್ಯಾದಿಗಳು. ಇಲ್ಲಿ ramayana ದ ಕಥೆಯನ್ನು ನಾವು ಚಿಂತನೆ ಮಾಡುವಾಗ ರಾಮದೇವರು ಸೀತೆಯನ್ನು ಮದುವೆಯಾಗಿ ಅಯೋಧ್ಯೆಗೆ ಹೊರಟಾಗ ಎದುರಿಗೆ ಪರಶುರಾಮ ದೇವರು ಬರುತ್ತಾರೆ. ಅಲ್ಲಿ ಪರಶುರಾಮ ದೇವರಿಗೂ ರಾಮದೇವರಿಗೂ ಒಂದು ಸಂವಾದ ನಡೀತದೆ. ನೀನು ಶಿವಧನುಸ್ಸನ್ನೇ ಮುರಿದಿದ್ದೀಯಂತೆ, ನಿನ್ನ ಪರಾಕ್ರಮ ಏನು ನೋಡೋಣ, ನನ್ನ ಎದುರಿಗೆ ನಿನ್ನ ಪರಾಕ್ರಮವ ಹಾಗೆ ಹೀಗೆ ಅಂತ ಒಬ್ಬ ವಿರೋಧಿ ಮಾತನಾಡಿದಂತೆ ಪರಶುರಾಮ ದೇವರು ಮಾತನಾಡುತ್ತಾರೆ. ರಾಮದೇವರದಕ್ಕೆ ಉತ್ತರವನ್ನು ಕೊಡುತ್ತಾರೆ. ಮಧ್ಯದಲ್ಲಿ ದಶರಥ ರಾಜ ಬಂದು ಬೇಡ್ಕೊಳ್ತಾನೆ, ನನ್ನ ಮಗ ಸಣ್ಣವನು, ನೀವು ದೊಡ್ಡ ಸಾಧಕರು ಪರಶುರಾಮ ದೇವರು, ನನ್ನ ಮಗನ ನೀನು ಮಾಡಬೇಡಿ ಅಂತ. ಅಂದರೆ ಪರಶುರಾಮ ದೇವರು ಬಹಳ ದೊಡ್ಡ ಪರಾಕ್ರಮಿ, rama ಸಣ್ಣ ಪರಾಕ್ರಮಿ ಅನ್ನುವಂತೆ ದಶರಥ ರಾಜ ಮಾತನಾಡ್ತಾನೆ. ಆ ನಂತರ ಇಬ್ಬರಲ್ಲಿ ಯುದ್ಧ ನಡೀತದೆ. ಯುದ್ಧ ನಡೆದಾಗ ಪರಶುರಾಮ ದೇವರು ಸೋತು ಹೋಗ್ತಾರೆ. ಆಗ ಜನ ಅನ್ಕೊಳ್ತಾರೆ, ರಾಮನೇ ಪರಾಕ್ರಮಿ, ಪರಶುರಾಮನೇ ಸೋತು ಹೋಗಿದ್ದಾನೆ ರಾಮನ ಎದುರಿಗೆ ಅಂತ. ಆ ನಂತರ ರಾಮದೇವರು ಪರಶುರಾಮದೇವರಿಗೆ ನಮಸ್ಕಾರ ಮಾಡಿ ನಿನ್ನ ಅನುಗ್ರಹ ಇರಲಿ ಅಂತ ಹೇಳ್ತಾರೆ. ಪರಶುರಾಮದೇವರು ನೀನು ಭಾರಿ ದೊಡ್ಡ ಪರಾಕ್ರಮಿ, ನೀನು ಜಗತ್ತಿನಲ್ಲಿ ವಿಖ್ಯಾತನಾಗು ಅಂತ ಹೇಳಿ ಅವರು ಹೋಗ್ತಾರೆ. ಈ ಘಟನೆಯನ್ನು ನೋಡಿ ಪರಶುರಾಮನೇ ಬೇರೆ ರಾಮನೇ ಬೇರೆ ಅಂತ ಸಾಮಾನ್ಯ ಜನರು ತಿಳ್ಕೊಳ್ಳೋದು. ಸಾಮಾನ್ಯ ಎಲ್ಲರೂ ತಿಳ್ಕೊಳ್ಳೋದು ಹಾಗೆ. ದುರಂತ ಏನಂದರೆ, ನಾವೇ ದೇವರ ಪೂಜೆ ಮಾಡುವಾಗ ರಾಮಾಯ ನಮಃ, ಪರಶುರಾಮಾಯ ನಮಃ, ಕೃಷ್ಣಾಯ ನಮಃ ಅಂತ ದೇವರ ರೂಪಗಳೇ ಇದೆಲ್ಲ ಅಂತ ನಾವೇ ಅರ್ಚನೆ ಮಾಡ್ತೇವೆ. ನಾವೇ ಮತ್ತೆ ಆ ರೂಪವೇ ಬೇರೆ, ಈ ರೂಪವೇ ಬೇರೆ ಅಂತ ತಿಳಿದುಕೊಳ್ಳುತ್ತೇವೆ. ಹಾಗಾದರೆ ಈ ರೂಪಗಳಲ್ಲಿ ಭೇದ ಇದೋ ಇಲ್ಲವೋ, ಈ ಸೂಕ್ಷ್ಮದ ಬಗ್ಗೆ ವಿಚಾರ ಮಾಡಿದ ಜಗದ್ಗುರು ಮಧ್ವಾಚಾರ್ಯರು ಮಾತ್ರ. ನೀವು ನೋಡಿಬೇಕಾದ್ರೆ, ನಾನು ಸುಮ್ಮನೆ ನಾನು ಮಧ್ವಮತದವ ಅನ್ನೋ ಕಾರಣಕ್ಕೆ ಇದನ್ನು ಹೇಳ್ತಾ ಇರೋದಲ್ಲ. ನೀವು ತೆಗೆದು ನೋಡಿ, ಬೇರೆ ಬೇರೆ ದಾರ್ಶನಿಕರ ಗ್ರಂಥಗಳನ್ನು ತೆಗೆದು ನೋಡಿ, ಜಗತ್ತಿನ ಸೃಷ್ಟಿ ಬಗ್ಗೆ ಮಾತನಾಡ್ತಾರೆ, ಈ ಜಗತ್ತಿದೋ ಇಲ್ಲವೋ ಅಂತ ಮಾತನಾಡ್ತಾರೆ, ಜಗತ್ತಿಗಿಂತ ವಿಲಕ್ಷಣವಾದ ಪರಬ್ರಹ್ಮ ಅನ್ನೋ ಒಂದು ವಸ್ತು ಇದೋ ಇಲ್ಲವೋ ಅಷ್ಟನ್ನು ಮಾತಾಡ್ತಾರೆ. ಆದರೆ ರಾಮಚಂದ್ರನಿಗೂ ಪರಶುರಾಮನಿಗೂ ಭೇದ ಇದೋ ಇಲ್ಲವೋ ಇದರ ಬಗ್ಗೆ ಯಾರೂ ಮಾತನಾಡಲಿಲ್ಲ. ಅದು ನಮ್ಮ ಜೀವನದಲ್ಲಿ ಪ್ರತಿ ಕ್ಷಣವೂ ಇದು ಬೇಕೇ. ಯಾಕೆ ನಿತ್ಯದಲ್ಲಿ ನಾವು rama, krishna, ವೇದವ್ಯಾಸ ಮೊದಲಾದ ಪರಮಾತ್ಮನ ಅನೇಕ ರೂಪಗಳ ಚಿಂತನೆ ಮಾಡ್ತಾ ಇದ್ದೇವೆ. ಹಾಗಾದರೆ ಆ ರೂಪಗಳಲ್ಲಿ ಭೇದ ಕಾಣಬೇಕೋ ಕಾಣಬಾರದು, ಇದರ ಬಗ್ಗೆ ವೇದಗಳು ಏನು ಹೇಳ್ತಾ ಇದೆ, ಇದನ್ನು ಆಚಾರ್ಯರು ಎತ್ತಿ ತೋರಿಸಿದರು. ಪರಮಾತ್ಮನ ರೂಪಗಳಲ್ಲಿ ಭೇದವನ್ನು ಕಾಣಬೇಡ. ದೇವರು ಹಾಗೆ ತೋರಿಸ್ತಾನೆ ಕೆಲವೊಮ್ಮೆ, ತನಗೂ ತನ್ನ ರೂಪಕ್ಕೂ ಭೇದ ಇರುವಂತೆ, ಪರಶುರಾಮನೇ ಯಾರೋ ಬೇರೆ, ರಾಮನೇ ಬೇರೋ ಯಾರೋ ಅನ್ನುವಂತೆ ತಾನು ತೋರಿಸ್ತಾನೆ. ಆದರೆ ಆ ರೂಪಗಳಲ್ಲಿ ಭೇದ ಇಲ್ಲ.
ನೋಡಿ, ಆಚಾರ್ಯರು ಈ ತತ್ವವನ್ನು ತಮ್ಮ ಗ್ರಂಥಗಳಲ್ಲಿ ಪ್ರತಿಪಾದನೆ ಮಾಡಿದರು, ವೇದದ ಆಧಾರದಲ್ಲಿ ಉಪನಿಷತ್ತಿನ ಪ್ರಮಾಣವನ್ನು ಕೊಟ್ಟರು. ಹಾಗಾಗಿ ಪರಮಾತ್ಮನ ರೂಪದಲ್ಲಿ ಇಹ ಪರಮಾತ್ಮನಿ ರೂಪೇ ನಾನಾ ನಾಸ್ತಿ, ಯಾವ ಭೇದವೂ ಇಲ್ಲ ಅಂತ ಪ್ರತಿಪಾದನೆ ಮಾಡಿದರು. ಆದರೆ ಈ ವಿಷಯ ಗೀತೆಯ ಮೂಲಕ ಹೇಗೆ ತಿಳ್ಕೊಳ್ಳೋದು ಅನ್ನೋದನ್ನು ಪ್ರಾತಸ್ಮರಣೀಯ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರು ತೋರಿಸಿಕೊಡುತ್ತಾರೆ. ಹೇಗೆ ತಿಳ್ಕೊಳ್ಳೋದು ಅಂದರೆ ನೋಡಿ, krishna ಪರಮಾತ್ಮ ಮೊದಲಿಗೆ ಹೇಳಿದ್ದೇನು ಅಂದರೆ ದೇವರ ರೂಪವನ್ನು ತೋರಿಸ್ತಾನೆ. ಪಶ್ಯಮೇ ರೂಪಮೈಶ್ವರಂ, ನನ್ನ ರೂಪವನ್ನು ನೋಡು ಅಂತ ಹೇಳುತ್ತಾನೆ. ವಸ್ತುತಃ ಅರ್ಜುನರು ಕೇಳಿದ್ದೇನು ಅಂತ ಪ್ರಶ್ನೆ. ಅರ್ಜುನರು ಕೃಷ್ಣನ ಉಪದೇಶ ಎಲ್ಲ ಆಗುವಾಗ ಅವರೊಂದು ಪ್ರಶ್ನೆಯನ್ನು ಕೇಳ್ತಾರೆ, ದರ್ಶಯಾತ್ಮಾನಮವ್ಯಯಂ. ದೇವರೇ, ನೀನು ಇಷ್ಟೆಲ್ಲ ನಿನ್ನ ಮಹಿಮೆಗಳನ್ನು ಕೊಂಡಾಡ್ತಾ ಇದ್ದಿ, ಈ ಜಗತ್ತಿನ ಸೃಷ್ಟಿಕರ್ತ ನೀನು, ಸ್ಥಿತಿಕರ್ತ ನೀನು, ನಿನ್ನ ಅಧೀನವಾಗಿಯೇ ಬ್ರಹ್ಮಾಂಡದ ಎಲ್ಲ ವ್ಯಾಪಾರ ನಡೆದು ನಿನ್ನ ಅಧೀನವಾಗಿ, ಇಷ್ಟೆಲ್ಲ ನಿನ್ನ ವೈಭವ ನೀನು ವರ್ಣನೆ ಮಾಡ್ತಾ ಇದ್ದಿ, ನಿನ್ನನ್ನು ತೋರಿಸು ಅಂತ ಕೇಳಿದರು. ದರ್ಶಯ ಆತ್ಮಾನಮವ್ಯಯಂ, ನಾಶರಹಿತವಾದ ನಿನ್ನನ್ನು ಆತ್ಮವನ್ನು, ನಿನ್ನ ರೂಪವನ್ನು, ನಿನ್ನನ್ನು ತೋರಿಸು. ಹಾಗಾದ್ರೆ ಅವ್ರು ಕೇಳಿದ್ದು, ಅರ್ಜುನರು ಕೇಳಿದ್ದು ದೇವರನ್ನು ತೋರಿಸು ಅಂತ. ದೇವರು ಹೇಳ್ತಾನೆ, ಪಶ್ಯಮೇ ಪಾರ್ಥರೂಪಾಣಿ ಶತಶೋತ ಸಹಸ್ರಶ. ನೋಡಿ, ಅರ್ಜುನರು ಕೇಳಿದ್ದು ನನ್ನ ನಿನ್ನನ್ನು ತೋರಿಸು ಅಂತ. krishna ತನ್ನನ್ನು ತೋರಿಸ್ಬೇಕು. ತನ್ನನ್ನು ತೋರಿಸೋದು ಅಂದ್ರೆ ಏನು ತೋರಿಸ್ಬೇಕು? ಈಗ ನನ್ನನ್ನು ತೋರಿಸು ಅಂತ ಯಾರು ಕೇಳಿದ್ರೆ ನನ್ನ ಆತ್ಮವನ್ನು ನಾನು ತೋರಿಸ್ಬೇಕು. ನನ್ನ ಶರೀರ ತೋರಿಸಿದ್ರೆ ನನ್ನನ್ನು ತೋರಿಸಿದ ಹಾಗಲ್ಲ. ಯಾಕೆ ಶರೀರ ನನ್ನ ಶರೀರ ತೋರಿಸಿದ ಹಾಗೆ. ಯಾರಾದರೂ ನಿಮ್ಮ ಮನೆ ತೋರಿಸಿದ್ರೆ ನಾವೇನು ತೋರಿಸ್ತೇವೆ? ನಾವು ಕಟ್ಟಿದ ಮನೆಯನ್ನು ತೋರಿಸ್ತೇವೆ, ಅದು ಬಿಟ್ಟು ಮತ್ತೊಬ್ಬರ ಮನೆಯನ್ನು ತೋರಿಸೋದಿಲ್ಲ. ಹಾಗಾದರೆ ದೇವರನ್ನು ಅರ್ಜುನರು ಕೇಳಿದ್ದೇನು? ನಿನ್ನನ್ನು ತೋರಿಸು ಅಂತ. ದೇವರನ್ನು ತೋರಿಸು ಅಂದಾಗ ದೇವರೇನನ್ನು ತೋರಿಸಬೇಕು? ತನ್ನ ವಾಹನವನ್ನು, ತನ್ನ ವೇಷಭೂಷಣಗಳನ್ನು ದೇವರು ತೋರಿಸಬಾರದು, ತನ್ನನ್ನು ತಾನು ತೋರಿಸಬೇಕು. ದೇವರು ತೋರಿಸಿದ್ದೇನನ್ನ? ಪಶ್ಯಮೇ ಪಾರ್ಥರೂಪಾಣಿ ಶತಶೋಧ ಸಹಸ್ರಶ. ಒಂದಲ್ಲ ಅರ್ಜುನ, ನೂರಾರು ಸಾವಿರಾರು ನನ್ನ ರೂಪಗಳಿದೆ ತೋರಿಸೋದು, ಇದೆಲ್ಲವೂ ನೋಡು, ನಾನೇ ಇದೆಲ್ಲವೂ ಕೂಡ. ಅಂದರೆ ದೇವರ rama, krishna, ವೇದವ್ಯಾಸ, ಧನ್ವಂತರಿ, ಕಪಿಲ, ಹಯಗ್ರೀವ, ದತ್ತಾತ್ರೇಯ ಯಾವ ರೂಪವೂ ಕೂಡ ಪರಮಾತ್ಮನಿಗಿಂತ ಭಿನ್ನ ಅಲ್ಲ, ಎಲ್ಲವೂ ಪರಮಾತ್ಮನದ್ದೇ ರೂಪಗಳು. ಅದನ್ನು ಹಾಗೆ ಕಾಣಬೇಕು ನಾವು. ಯಾಕೆ ದೇವರು ತೋರಿಸಿದ್ದೇ ಹಾಗೆ ಅರ್ಜುನರಿಗೆ, ತನಗಿಂತ ಭಿನ್ನವಾಗಿ ಆ ರೂಪಗಳನ್ನು ತೋರಿಸಲಿಲ್ಲ, ಆ ರೂಪವೇ ನಾನು ಅಂತ ತೋರಿಸಿಕೊಟ್ಟಿದ್ದಾನೆ. ಹಾಗಾಗಿ ಪ್ರಾತಸ್ಮರಣೀಯ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರು ಹೇಳ್ತಾರೆ, ನೇಹ ನಾನಾಸ್ತಿ ಕಿಂಚನ ಅನ್ನುವ ಶ್ರುತಿ ದೇವರ ರೂಪಗಳಿಗೂ ದೇವರಿಗೂ ಅಭೇದ ಇದೆ, ದೇವರ ಯಾವ ರೂಪಗಳಲ್ಲಿಯೂ ಭೇದ ಇಲ್ಲ ಅಂತ ಏನೊಂದು ಅರ್ಥವನ್ನು ಪ್ರತಿಪಾದನೆ ಮಾಡ್ತಾ ಇದೆ. ಆ ತತ್ವವನ್ನು krishna ಪರಮಾತ್ಮ ತನ್ನ ವಿಶ್ವರೂಪ ತೋರಿಸುವ ಮೂಲಕ ತೋರಿಸಿಕೊಟ್ಟಿದ್ದಾನೆ. ಅದು ಅರ್ಜುನರು ಮತ್ತು ಕೃಷ್ಣನ ಸಂವಾದದ ಮೂಲಕ ತಿಳಿತದೆ. ಆ ದೃಷ್ಟಿಯಲ್ಲಿ ನಾವು ನೋಡಬೇಕಷ್ಟೆ. ನಮ್ದು ಹೇಗಿದೆ ಅಂದರೆ, ನಾವು ಒಂದು ರೀತಿ ಧೃತರಾಷ್ಟ್ರರು, ನಮಗೆ ಕಣ್ಣೇ ಕಾಣಲ್ಲ, ಗ್ರಂಥ ಎದುರಿಗಿರ್ತದೆ, ಶ್ಲೋಕಗಳು ಎದುರಿಗಿರ್ತದೆ, ಅರ್ಥವೂ ಬರೆದಿರ್ತಾರೆ, ನಮಗೆ ಮಾಡುವ ನಮಗಾಗುವ ಅರ್ಥ ಮಾತ್ರ ಅನರ್ಥವೇ, ಸರಿಯಾದ ಅರ್ಥ ಆಗೋದಿಲ್ಲ. ಆದರೆ ಜ್ಞಾನಿಗಳಾದವರು ಏನು ಮಾಡ್ತಾರೆ, ಆ ಪರಮಾತ್ಮನ ಅನುಗ್ರಹದಿಂದ ದಿವ್ಯವಾದ ಆ ಮಂತ್ರಗಳ ಆಂತರ್ಯ ಏನು ಅಂತ ಚೆನ್ನಾಗಿ ತಿಳಿದುಕೊಳ್ಳುತ್ತಾರೆ. ಆ ದೃಷ್ಟಿಯಲ್ಲಿ ಆ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರು ನೋಡಿ ಎಷ್ಟು ಸೂಕ್ಷ್ಮವಾಗಿ ಗಮನಿಸಿದ್ದಾರೆ. ಹೊಸ ಮೇಲ್ನೋಟಕ್ಕೆ ಇದರಲ್ಲಿ ಏನೊಂದು ಆಶ್ಚರ್ಯ ಅಂತ ಅನಿಸೋದಿಲ್ಲ. ಕಾರಣ ಯಾಕೆ ಆಶ್ಚರ್ಯ ಈ ವಿಚಾರ ಅಂತಂದರೆ, ವಸ್ತುತಃ ಗೀತೆಯಲ್ಲಿ ದೇವರ ರೂಪ ತೋರಿಸಬೇಕು ಅಂತ ಅರ್ಜುನರು ಕೇಳಿದರು, ದೇವರು ತೋರಿಸಿದ ಅಂತ ಹೀಗೆ ನಾವು ಸಂವಾದವನ್ನು ಉಲ್ಲೇಖ ಮಾಡುತ್ತೇವೆ. ಆದರೆ ವಸ್ತು ಅರ್ಜುನರು ಕೇಳಿದ ರೂಪವನ್ನು ತೋರಿಸುವಂತಲ್ಲ, ದರ್ಶಯ ಆತ್ಮಾನಂ, ನಿನ್ನನ್ನು ತೋರಿಸು ಅಂತ ಕೇಳಿದ್ದಾರೆ. ಹಾಗಾಗಿ ದೇವರಿಗೂ ಅವನ ರೂಪಕ್ಕೂ ಭೇದ ಇಲ್ಲ ಅನ್ನುವಂಥ ಒಂದು ವಿಶೇಷವಾದ ಅತ್ಯುತ್ತಮವಾದ ತತ್ವ ಏನಿದೆ ಅದನ್ನು krishna ಪರಮಾತ್ಮ ತನ್ನ ರೂಪವನ್ನು ತೋರಿಸುವ ಮೂಲಕ, ಆ ರೂಪದ ಬಗ್ಗೆ ವಿವರಣೆ ಕೊಡುವ ಮೂಲಕ, ಇದು ನನ್ನ ರೂಪ, ಎಲ್ಲ ರೂಪಗಳು ನೀನು ಕೇಳಿದಿ ತೋರಿಸ್ತಾ ಇದ್ದೇನೆ ಅಂತ ಹೇಳುವ ಮೂಲಕ ಪರಮಾತ್ಮ ಆ ಒಂದು ಸ್ವಗತ ಭೇದ ವಿವರ್ಜಿತ ಅನ್ನುವಂತಹ ದಿವ್ಯವಾದ ಸಿದ್ಧಾಂತವನ್ನು ಜಗತ್ತಿಗೆ ತೋರಿಸಿಕೊಟ್ಟಿದ್ದಾನೆ. ಇದರ ಜೊತೆಗೆ ಮತ್ತೊಂದು ಇಲ್ಲಿ ಪ್ರಶ್ನೆ ಬರ್ತದೆ, ನೀವೇ ದೇವರ ರೂಪಗಳಲ್ಲಿ ಭೇದವನ್ನು ಕಾಣಬಾರದು, ಎಲ್ಲ ದೇವರು ಪರಮಾತ್ಮನ ರೂಪಗಳನ್ನು ಒಂದೇ ಆಗಿ ತಿಳ್ಕೊಳ್ಬೇಕು ಅಂತ ಹೇಳ್ತಾ ಇದ್ದೀರಿ. ಹಾಗಾದರೆ ನೀವೇ ಹರಿ ಬೇರೆ, ಹರ ಬೇರೆ, ಬ್ರಹ್ಮ ಬೇರೆ, ಗಣಪತಿ ಬೇರೆ, ಸ್ಕಂದ ಬೇರೆ ಅಂತ ನೀವೇ ಹೇಳ್ತೀರಿ. ನೀವೇ ಹೇಳಿದ್ರಿ ಇಷ್ಟೊತ್ತು ಎಲ್ಲ ದೇವರ ರೂಪಗಳನ್ನು ಅಭೇದವಾಗಿ ಕಾಣಬೇಕು, ಸ್ವಗತ ಭೇದ ವಿವರ್ಜಿತ, rama ಬೇರೆ ಅಲ್ಲ, ಪರಶುರಾಮ ಬೇರೆ ಅಲ್ಲ, krishna ಬೇರೆ ಅಲ್ಲ ಅಂತ ನೀವೇ ವಾದಿಸ್ತೀರಿ. ಆದರೆ ನೀವೇ ಹರಿ ಬೇರೆ ಹರ ಬೇರೆ ಅಂತ ಹರಿಹರರಿಗೆ ಭೇದ ಹೇಳ್ತೀರಿ. ಹಾಗಾದ್ರೆ ತಪ್ಪಾಯ್ತಲ್ಲ ಇದು ಅಂತ ಅನಿಸ್ತದೆ. ಇದಕ್ಕೂ ಕೂಡ krishna ಪರಮಾತ್ಮ ಉತ್ತರ ಕೊಟ್ಟಿದ್ದಾನೆ. shiva ಬೇರೆ, vishnu ಬೇರೆ, ಬ್ರಹ್ಮ ಬೇರೆ. ನೋಡಿ, ಇದನ್ನು ಯಾರು ಹೇಳಿದ್ದು? ಮಧ್ವಾಚಾರ್ಯ ಹೇಳಿದ್ದಲ್ಲ, krishna ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. krishna ಪರಮಾತ್ಮ ಇದನ್ನು ತೋರಿಸಿಕೊಟ್ಟಿದ್ದಾನೆ. ಹೇಗೆ ತೋರಿಸಿಕೊಟ್ಟ? ಅದಕ್ಕೆ ಹೇಳಿದ್ ನೋಡಿ, ಶಾಸ್ತ್ರಗಳಲ್ಲಿ ಒಂದು ಒಳ್ಳೆ ಮಾತನ್ನು ಆಚಾರ್ಯ ಹೇಳಿದ್ದಾರೆ. ಮಹಾಭಾರತ ಆತ್ಮನಿರ್ಣಯದಲ್ಲಿ ಆಚಾರ್ಯ ಒಂದು ಮಾತನ್ನು ಹೇಳ್ತಾರೆ, ಅದು ಮಹಾಭಾರತದ್ದೇ ಮಾತು. ಧರ್ಮಸ್ಯ ಚರಣಂ ಶ್ರೇಯಃ. ಧರ್ಮದ ಆಚರಣೆ ಮಾಡೋದು ಬಹಳ ಸುಲಭ ಅಂತೆ, ಕಷ್ಟ ಇಲ್ಲ. ಉತ್ತಮವಾದ ಧರ್ಮದ ಆಚರಣೆ ಮಾಡೋದು ಭಾಳ ಸುಲಭ, ಆದರೆ ಧರ್ಮ ಯಾವುದು ಅಂತ ಗೊತ್ತಾಗೋದೇ ಬಹಳ ಕಷ್ಟ. ಧರ್ಮಜ್ಞಾನ ಅಂತ ದುಷ್ಕರ. ಧರ್ಮ ಯಾವುದು ಅಂತ ಗೊತ್ತಾದರೆ ಸುಲಭವಾಗಿ ಅದನ್ನು ಆಚರಣೆ ಮಾಡ್ಬೋದು, ಧರ್ಮ ಯಾವುದು ಅಂತಲೇ ಗೊತ್ತಿಲ್ಲಲ್ಲ, ಹಾಗಿದೆ ಪರಿಸ್ಥಿತಿ. ದೇವರನ್ನು ಉಪಾಸನೆ ಮಾಡೋದು ಬಹಳ ಸುಲಭ, ಆದರೆ ದೇವರು ಯಾರು ಅಂತಲೇ ಗೊತ್ತಿಲ್ಲಲ್ಲ, ದೇವರನ್ನು ಹೇಗೆ ತಿಳ್ಕೊಳ್ಬೇಕು ಅಂತ ಗೊತ್ತಿಲ್ಲಲ್ಲ. ಇವತ್ತು ಸಮಾಜದಲ್ಲಿ ಎಲ್ಲರ ಮಧ್ಯದಲ್ಲಿ ಎಲ್ಲರನ್ನೂ ನಮ್ಮವರನ್ನಾಗಿಸ್ಕೊಳ್ಬೇಕು, ಯಾರೂ ನಮ್ಮನ್ನು ಕೈ ಬಿಟ್ಟು ಹೋಗಬಾರ್ದು, ನಮ್ಮ ಮಾತು ಎಲ್ಲರೂ ಕೇಳಬೇಕು ಅನ್ನೋ ಅಭಿಪ್ರಾಯದಲ್ಲಿ ಜಗತ್ತಿನಲ್ಲಿ ಪ್ರಸಿದ್ಧವಾದ ದೇವತಾ ಮೂರ್ತಿಗಳು ಅಂತ ಏನಿದೆ ಅದೆಲ್ಲವೂ ಅಭಿನ್ನ ಅಂತ ಹೇಳುವ ಒಂದು ವಾದ ಇದೆ. ಹರಿಹರ ಎಲ್ಲ ಬೇರೆ ಅಲ್ಲ, ಹರಿಹರ ಎಲ್ಲವೂ ಒಂದೇ, ಗಣಪತಿ ಸ್ಕಂದ ಎಲ್ಲವೂ ಪರಬ್ರಹ್ಮ ಸ್ವರೂಪ ಅಂತ ವಾದ ಮಾಡ್ತಾರೆ. ಇದನ್ನು ನೀವು ಅಲ್ಲಗಳದ್ರೆ ನೋಡಿ, ನೀವು ದೇವರಲ್ಲಿ ಭೇದ ಭಾವ ಮಾಡ್ತೀರಿ, ನಿಮಗೆ ಶಾಸ್ತ್ರದ ಮರ್ಮ ಗೊತ್ತಿಲ್ಲ ಅಂತ ನಿಂದನೆ ಮಾಡ್ತಾರೆ. ಆದರೆ ವಸ್ತುಸ್ಥಿತಿಯಲ್ಲಿ krishna ಪರಮಾತ್ಮ ಉಪದೇಶ ಮಾಡಿದ ಭಗವದ್ಗೀತೆಯಲ್ಲಿಯೇ vishnu ಸರ್ವೋತ್ತಮತ್ವದ ಜೊತೆಗೆ ಬ್ರಹ್ಮ shiva ಇತ್ಯಾದಿಗಳ ಭೇದವೂ ನಿರೂಪಿತವಾಗಿದೆ. ಅದನ್ನು ಕಾಣಬೇಕು ನಾವು. ಹೇಗೆ ಕಾಣೋದು ಅಂತಂದರೆ, krishna ಪರಮಾತ್ಮನ ರೂಪವನ್ನು, ತನ್ನ ರೂಪವನ್ನು, ವಿಶ್ವರೂಪವನ್ನು ತೋರಿಸಿದಾಗ ಅರ್ಜುನರು ನೋಡ್ತಾರೆ ಆ ರೂಪವನ್ನು, ಎಷ್ಟು ಅದ್ಭುತವಾಗಿದೆ ಈ ರೂಪ ಅಂತ ನೋಡ್ತಾರೆ. ನೋಡುವುದರ ಜೊತೆಗೆ ಬ್ರಹ್ಮಾಣಮೀಶಂ ಕಮಲಾಸನಸ್ಥಂ ಋಷಿಶ್ಚ ಸರ್ವಾನುರಗಾಶ್ಚ ದಿವ್ಯಾನ್.
ದೇವರ ರೂಪವನ್ನು ನೋಡ್ತಾ ಇದ್ದಾರೆ. ರೂಪವನ್ನು ನೋಡುವಾಗ ಚತುರ್ಮುಖ ಬ್ರಹ್ಮದೇವರನ್ನು ನೋಡಿದ್ದಾರೆ. ಎಲ್ಲಿ ನೋಡಿದ್ದಾರೆ? ಪರಮಾತ್ಮನ ಶರೀರದ ಒಳಗೆ ಕಾಣ್ತಾ ಇದ್ದಾರೆ. ನೋಡಿ, ಚತುರ್ಮುಖ ಬ್ರಹ್ಮದೇವರು ಪರಮಾತ್ಮನನ್ನು ಆಶ್ರಯಿಸಿಕೊಂಡಿರೋದನ್ನು ಅರ್ಜುನರು ನೋಡಿದ್ದು. ಅಷ್ಟೇ ಅಲ್ಲ, ಕಮಲಾಸನಸ್ಥಂ ಈಶಂ, ಕಮಲಾಸನ ಅಂದರೆ ಬ್ರಹ್ಮದೇವರು, ಆ ಬ್ರಹ್ಮದೇವರ ಮೇಲೆ ಕೂತಿರತಕ್ಕಂತಹ ಈಶಂ ರುದ್ರದೇವರನ್ನು ನೋಡ್ತಾ ಇದ್ದಾರೆ. ಯಾರು? ಅರ್ಜುನರು. ಬ್ರಹ್ಮಾಣಂ, ಎಂತಹ ಬ್ರಹ್ಮ? ಕಮಲಾಸನದಲ್ಲಿ ಕುಳಿತಂತಹ ಚತುರ್ಮುಖ ಬ್ರಹ್ಮ. ಆ ಬ್ರಹ್ಮದೇವರ ಒಳಗೆ ಕುಳಿತವರು ಈಶ ರುದ್ರದೇವರು, ಅವರನ್ನು ಪರಮ ಅರ್ಜುನರು ನೋಡ್ತಾ ಇದ್ದಾರೆ. ಹಾಗಾದರೆ ಚತುರ್ಮುಖ ಬ್ರಹ್ಮದೇವರು ಅವರನ್ನು ಆಶ್ರಯಿಸಿಕೊಂಡಿರತಕ್ಕಂತಹ ರುದ್ರದೇವರು, ಅವರನ್ನು ಅವಲಂಬಿಸಿರತಕ್ಕಂತಹ ಋಷಿಗಳು, ಉರಗ ಮೊದಲಾದ ಬೇರೆ ಬೇರೆ ವಿಧವಾದಂತಹ ಜೀವಿಗಳು, ಇವರನ್ನೆಲ್ಲ ಎಲ್ಲಿ ನೋಡಿದ್ದು? ಪರಮಾತ್ಮನ ವಿಶ್ವರೂಪದ ಒಳಗೆ ನೋಡಿದ್ದು. ಹಾಗಾದರೆ ಪರಮಾತ್ಮನನ್ನು ಆಶ್ರಯಿಸಿ ಬ್ರಹ್ಮದೇವರಿದ್ದಾರೆ. ನೋಡಿ, ಈ ಒಂದು ತತ್ವವನ್ನು ಗೀತೆ ಕೊಟ್ಟದ್ದನ್ನೇ ಮಹಾಭಾರತದ ಒಂದು ಭಾಗದಲ್ಲಿ, ಒಂದು ಶ್ಲೋಕದಲ್ಲಿ, ವೈಷ್ಣವ ಧರ್ಮ ಪರ್ವ ಅಂತ ಅನುಶಾಸನ ಪರ್ವದಲ್ಲಿ ಬರ್ತದೆ. ಅಲ್ಲಿ ಉಪದೇಶ ಮಾಡುವಾಗ ಕೃಷ್ಣದೇವರೇ ಹೇಳಿದ ಮಾತಿದೆ. ಏನಂತ? ಎಲ್ಲ ದೇವತೆಗಳು ಆಶ್ರಯಿಸಿದ್ದು ಯಾರನ್ನ? ರುದ್ರದೇವರನ್ನು ಆಶ್ರಯಿಸಿದ್ದಾರೆ. ರುದ್ರೋ ಬ್ರಹ್ಮಾಣಮಾಶ್ರಿತಃ ಬ್ರಹ್ಮ ಮಾಮಾಶ್ರಿತೋ ನಿತ್ಯಂ ನಾಹಂ ಕಂಚಿದುಪಾಶ್ರಿತಃ. ನೋಡಿ, ದೇವರ ಇನ್ನೊಂದು ಕಡೆಯಲ್ಲಿ ಬಂದ ಮಾತಿಗೆ ಸಂವಾದಿಯಾಗಿ ವಿಶ್ವರೂಪ ದರ್ಶನವಾಗ್ತಾ ಇದೆ. ದೇವರ ವಿಶ್ವರೂಪದ ಒಳಗೆ ಬ್ರಹ್ಮದೇವರು, ಆ ಬ್ರಹ್ಮದೇವರನ್ನು ಆಶ್ರಯಿಸಿಕೊಂಡು ರುದ್ರದೇವರು, ಅವರನ್ನು ಅವಲಂಬಿಸಿ ಉಳಿದ ಎಲ್ಲ ದೇವತೆಗಳಿದ್ದಾರೆ. ಹಾಗಾದರೆ ದೇವರನ್ನು ಆಶ್ರಯಿಸಿದ್ದಾರೆ ಅಂದ ಮೇಲೆ ಅವರು ದೇವರಿಗೆ ಸಮಾನರಾಗಲಿಕ್ಕಾಗ್ತದಾ? ಆಗೋದಿಲ್ಲ. ನೋಡಿ, ಇದೇ ಸ್ಪಷ್ಟವಾಗಿ ಗೀತೆಯಲ್ಲಿ ಕಣ್ಣಾರೆ ಕಂಡ ತತ್ವ ಇದು, ಯಾರೋ ಊಹೆ ಮಾಡಿದ್ದಲ್ಲ, ಅರ್ಜುನರು ಪ್ರತ್ಯಕ್ಷವಾಗಿ ಕಂಡದ್ದು. ಅದಕ್ಕೆ ಪ್ರಾತಸ್ಮರಣೀಯ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರು ಹೇಳ್ತಿದ್ದದ್ದೇನು ಅಂದರೆ, ಭಗವದ್ಗೀತೆಯ ಮೂಲಕ ಅರ್ಜುನರು ಏನು ಕಂಡಿದ್ದಾರೆ ಇದು ಯಾವುದು ಕಲ್ಪಿತವಾದ ವಿಚಾರಗಳಲ್ಲ, ದಿವ್ಯ ಪ್ರತ್ಯಕ್ಷ ಸಿದ್ಧವಾದದ್ದು. ಹಾಗಾದರೆ ಪ್ರತ್ಯಕ್ಷ ಸಿದ್ಧವಾದ ಅರ್ಜುನರ ಅನುಭವಕ್ಕೆ ಗೋಚರವಾಗಿರತಕ್ಕಂಥ ತತ್ವಜ್ಞಾನ ಯಾವುದು ಅಂದರೆ ವಿಷ್ಣುವಿನ ಸರ್ವೋತ್ತಮ, ವಿಷ್ಣುವಿನ ಅಧೀನವಾಗಿ ಬ್ರಹ್ಮರುದ್ರಾದಿಗಳಿರತಕ್ಕಂಥ ತತ್ವಜ್ಞಾನ ಅರ್ಜುನಿಗೆ ಪ್ರತ್ಯಕ್ಷವಾಗಿ ಕಾಣ್ತಾ ಇದೆ. ಅದನ್ನೇ ಅವ್ರು ಕಾಣೋದು, ಬ್ರಹ್ಮಾಣಮೀಶಂ ಕಮಲಾಸನಸ್ಥಂ. ಹಾಗಾದರೆ ಹರಿ, ಹರ, ಬ್ರಹ್ಮ, ಗಣಪತಿ ಇವರೆಲ್ಲ ಸಮಾನರು, ಇವರೆಲ್ಲರಿಗೂ ಐಕ್ಯ ಹೇಳೋದು ಅನ್ನೋ ವಾದ ಏನಿದೆ ಇದು ಅತ್ಯಂತ ಬಾಲಿಶವಾದಂತಹ ವಾದ. ಈ ಪ್ರಸಂಗದಲ್ಲಿ ಇನ್ನೊಂದೆರಡು ಅಂಶವನ್ನು ನಾವು ಗಮನಿಸಬೇಕು. ಯಾವುದದು ಅಂತಂದರೆ, ಈ ಸಾಮಾನ್ಯ ಹರಿಹರರಲ್ಲಿ ಅಭೇದ ಇದೆ ಅಂತ ವಾದ ಮಾಡುತ್ತಾರೆ. ಯಾಕೆ ವಾದ ಮಾಡೋದು ಅಂತ ನೀವು ಅವರನ್ನು ಹೋಗಿ ಕೇಳಿದರೆ ಅವ್ರು ಹೇಳ್ತಾರೆ, ನೀವು ಹರಿಹರರಲ್ಲಿ ಭೇದ ಮಾಡಿಬಿಟ್ರೆ ಹರಿಭಕ್ತರು ಹರಭಕ್ತರು ವಿರೋಧ ಮಾಡಿ ಜಗಳಾಡ್ತಾರೆ. ಆ ಜಗಳವನ್ನು ಪರಿಹಾರ ಮಾಡಲಿಕ್ಕಿರೋ ಒಂದು ಒಳ್ಳೆಯ ಉಪಾಯ ಅಂದರೆ ಅವರಿಬ್ಬರಿಗೂ ಭೇದ ಇಲ್ಲ ಅಂತ ಹೇಳಿಬಿಡೋದು ಅಂತ.
ಹಾಗಾದ್ರೆ ಜಗಳ ಪರಿಹಾರ ಮಾಡಲಿಕ್ಕೆ ನಾವು ನಮಗೆ ಬೇಕಾದಾಗ ಹೇಳ್ಕೊಂಡು ಹೋಗೋದಾ? ಹೀಗೆ ನೀವು ಜಗಳ ಪರಿಹಾರ ಮಾಡಲಿಕ್ಕೆ ಹೇಳೋದು ಅಂತಾದರೆ ಯಾರ್ಯಾರಿಗೆ ಏನೇನು ಬೇಕೋ ಅದೆಲ್ಲವೂ ಒಂದೇ ಅಂತ ಹೇಳಿಬಿಡಿ. ಯಾಕೆ ಈ ಶಾಸ್ತ್ರಗಳು ಬೇಕು, ವೇದಗಳು ಬೇಕು? ನಾಸ್ತಿಕ ಹೇಳ್ತಾನೆ, ದೇವರು ಯಜ್ಞ ಯಾಗ, ಬೆಳಿಗ್ಗೆ ಬೇಗ ಏಳು, ಸ್ನಾನ ಮಾಡು, ದೇವರಿಗೆ ಪ್ರದಕ್ಷಿಣೆ ಹಾಕು, ಇದ್ಯಾವುದು ನನಗೆ ಬೇಡ ಅಂತಾನೆ. ಅವನಿಗೆ ಸಂತೋಷವಾಗಲಿ ಇದನ್ನೆಲ್ಲ ಅಪ್ರಾಮಾಣಿಕ ಅಂತ ತಿರಸ್ಕಾರ ಮಾಡೋಣ. ಹಾಗಾದರೆ ಹಾಗಾದರೆ ನಾಲ್ಕು ಜನಕ್ಕೆ ಸಂತೋಷವಾಗತ್ತೆ ಅಂತ ನಾವು ಯಾವುದನ್ನು ಹೇಳಬಾರ್ದು, ಅಥವಾ ನಾಲ್ಕು ಜನರ ಜಗಳ ನಿಲ್ಲಬೇಕು ಅಂತ ನಮಗೆ ತಿಳಿದಾಗ ಹೇಳಬಾರ್ದು. ಯಾವುದು ಪ್ರಾಮಾಣಿಕ ಅದನ್ನು ಹಾಗೆ ತಿಳಿಸಿಕೊಡ್ಬೇಕು. ಜಗಳ ಆಡಬಾರ್ದು ಅಂದರೆ ಜಗಳ ಆಡಬೇಡಿ ಅಂತಲೇ ಹೇಳೋಣ, ಅದಕ್ಕೋಸ್ಕರ ಸುಳ್ಳನ್ನು ಹೇಳಬಾರ್ದು. ಇದು ಅಪ್ರಾಮಾಣಿಕ ವ್ಯಕ್ತಿಯ ಲಕ್ಷಣ. ಪ್ರಾಮಾಣಿಕನಾದವನೇನು ಮಾಡ್ತಾನೆ? ಸತ್ಯವನ್ನು ತಿಳಿಸ್ತಾನೆ, ತಿಳಿಸುವಾಗ ಕಲಹ ಬಾರದಂತೆ ತಿಳಿಸ್ತಾನೆ. ಹಾಗಾಗಿ ಆಚಾರ್ಯರು ತಮ್ಮ ಸಿದ್ಧಾಂತದಲ್ಲಿ ವಿಷ್ಣುವಿನ ಸರ್ವೋತ್ತಮತ್ವವನ್ನು ಪ್ರತಿಪಾದನೆ ಮಾಡಿದ ಯಾಕೆ? ಕಲಹ ಆಗಲಿ ಜಗಳವಾಗಲಿ ಶೈವರು ವೈಷ್ಣವರು ಹೊಡೆದಾಡಲಿ ಅಂತಲ್ಲ, ಶಾಸ್ತ್ರ ತಿಳಿಸಿಕೊಟ್ಟಿದೆ ಆ ಪ್ರಮೇಯವನ್ನು. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೇ ಚ ಮಧ್ಯೇ ಚ vishnu ಸರ್ವತ್ರ ಗೀಯತೆ. ಇದು ಯಾರು ಮಧ್ವಾಚಾರ್ಯ ಬರೆದ ಶ್ಲೋಕ ಅಲ್ಲ ಇದು. ಹಾಗಾದರೆ ನಾವು ವೈಷ್ಣವರು ಶೈವರು ಗಲಾಟೆ ಮಾಡಬಾರ್ದು, ನಮ್ಮ ತಲೆಗೆ ಬಂದಾಗ ಕಲ್ಪನೆ ಮಾಡಬಾರ್ದು. ಶಾಸ್ತ್ರ ಏನು ಹೇಳಿದೆ ಅದನ್ನು ತಿಳಿಸಬೇಕು. ಶಾಸ್ತ್ರದಲ್ಲಿ ಅರ್ಜುನನು ಕಣ್ಣಾರೆ ಕಂಡ ತತ್ವಜ್ಞಾನ ಯಾವುದು? ಪರಮಾತ್ಮನನ್ನು ಆಶ್ರಯಿಸಿ ಬ್ರಹ್ಮಾದಿ ದೇವತೆಗಳಿದ್ದಾರೆ. ಇದನ್ನು ರಾಮಾಯಣಾದಿ ಬೇರೆ ಬೇರೆ ಕಥೆಗಳಲ್ಲೂ ನಾವು ನೋಡ್ತೇವೆ. ದೇವತೆಗಳು ಬಂದು ಸ್ತೋತ್ರ ಮಾಡಿದ್ದಾರೆ ರಾಮನನ್ನು. ರಾಮನ ಮಹಿಮೆಯನ್ನು ಕೊಂಡಾಡುವಾಗ ವಾಲ್ಮೀಕಿಗಳಂತಾರೆ, ಯಾವ ದೇವತೆಗಳು ರಾಮನ ಎದುರು ನಿಂತು ಯುದ್ಧ ಮಾಡಲಿಕ್ಕಾಗೋದಿಲ್ಲ ಅಂತ. ನಾವೇ ಇವತ್ತನ್ನು ಘಂಟಾಘೋಷವಾಗಿ ಉಪನ್ಯಾಸ ಮಾಡ್ತೇವೆ ರಾಮನ ವೈಭವ ಅಂತ. ಹಾಗಾದರೆ ದೇವತೆಗಳಿಗೂ ರಾಮನಿಗೂ ಭೇದವೇ ಇಲ್ಲ ಅಂತಂದರೆ ಇದು ಹೇಗೆ ಹೇಳಲಿಕ್ಕೆ ಸಾಧ್ಯ? ನೋಡಿ, ಈ ಸೂಕ್ಷ್ಮ ಶಾಸ್ತ್ರ ದೃಷ್ಟಿ ನಮಗಿಲ್ಲ ಅಂತಾದರೆ ನಾವು ಎಷ್ಟು ಶಾಸ್ತ್ರದ ವಿಚಾರವನ್ನು ಉಪನ್ಯಾಸ ಮಾಡಿಯೂ ನಯಾ ಪೈಸೆ ಪ್ರಯೋಜನ ಇಲ್ಲ. ಆ ಕಾರಣದಿಂದ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳು ಆ ಸೂಕ್ಷ್ಮವನ್ನು ಗೀತೆಯಲ್ಲಿ ಅರ್ಜುನರು ಏನನ್ನು ಸಾಕ್ಷಾತ್ಕಾರ ಮಾಡಿಕೊಂಡಿದ್ದಾರೆ, ದೇವರಿಗೆ ಆಕಾರ ಇದೋ ಇಲ್ಲವೋ ಅನ್ನೋದನ್ನು ಸಾಕ್ಷಾತ್ಕಾರ ಮಾಡಿಕೊಂಡಂತೆ ದೇವರಿಗಿಂತ ಬ್ರಹ್ಮದೇವರು, ರುದ್ರದೇವರು, ಗರುಡ, ಸ್ಕಂದ ಅನೇಕ ದೇವತೆಗಳಿದ್ದಾರೆ. ಇವರಲ್ಲಿರುವಂತಹ ತಾರತಮ್ಯ ನೋಡಿ, ಎಲ್ಲೂ ಕೂಡ ಚಮತ್ಕಾರ ಇದೆ. ಪರಮಾತ್ಮನನ್ನು ಆಶ್ರಯಿಸಿ ಬ್ರಹ್ಮದೇವರಿದ್ದಾರೆ, ಪರಮಾತ್ಮನನ್ನು ಆಶ್ರಯಿಸಿ ಈಶ ಇರುವುದಲ್ಲ, ಪರಮಾತ್ಮನನ್ನು ಆಶ್ರಯಿಸಿದ ಕಮಲಾಸನನನ್ನು ಆಶ್ರಯಿಸಿದ್ದಾರೆ ಈಶ. ಇದು ತಾರತಮ್ಯ. ನಮಗೆ ನೇರವಾಗಿ ದೇವರ ಉಪದೇಶ ಮಾಡೋದಿಲ್ಲ. ನಮಗೆ ಯತಿಗಳು ಯಾರೋ ಗುರುಗಳು ಉಪದೇಶ ಮಾಡ್ತಾರೆ, ಅವರಿಗೆ ಅವರ ಗುರುಗಳು, ಅವರಿಗೆ ಅವರ ಗುರುಗಳು, ಅವರಿಗೆ ಅವರ ಗುರುಗಳು, ಅವರಿಗೆ ರುದ್ರದೇವರು, ಅವರಿಗೆ ಬ್ರಹ್ಮದೇವರು, ಅವರಿಗೆ ಪರಮಾತ್ಮ ಉಪದೇಶ ಮಾಡುವಂತಹದ್ದು. ಈ ಒಂದು ತರತಮ ಭಾವ, ಈ ಒಂದು ಜ್ಞಾನೋಪದೇಶದ ಪರಂಪರೆಯನ್ನು ಕೃಷ್ಣದೇವರು ಗೀತೆಯಲ್ಲಿ ಅರ್ಜುನನಿಗೆ ತೋರಿಸಿದ. ಬರೀ ಉಪದೇಶ ಮಾಡಿದ್ದಲ್ಲ, ತೋರಿಸಿದ. ಅದಕ್ಕೆ ಇದು ದಿವ್ಯ ಪ್ರತ್ಯಕ್ಷ ಸಿದ್ಧ, ಈ ಕಣ್ಣಿಗೆ ಕಾಣೋದಿಲ್ಲ. ಅದಕ್ಕೆ ಪಾಪ ತಲೆಗೆ ಬಂದಂತೆ ಹುಚ್ಚುಚ್ಚಾಗಿ ವಾದ ಮಾಡುತ್ತಾರೆ. ಶಾಸ್ತ್ರದ ದೃಷ್ಟಿಯಲ್ಲಿ ನೋಡಿದಾಗ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಇನ್ನೂ ಒಂದು ಸೂಕ್ಷ್ಮವನ್ನು ಗಮನಿಸಬೇಕು ಅಂತಂದರೆ, ಸಾಮಾನ್ಯವಾಗಿ ಈ ಹರಿಹರ ಅಭೇದದ ವಿಚಾರ ಬರುವಾಗ ಪುರಾಣದ ದೃಷ್ಟಿಯಲ್ಲಿ ಆಲೋಚನೆ ಮಾಡಬೇಕು ನಾವು, ಪುರಾಣಗಳು ಏನು ಹೇಳುತ್ತದೆ ಅಂತ. ಇನ್ನು ಈ ಪುರಾಣಗಳಲ್ಲಿ ಸ್ಪಷ್ಟವಾಗಿ ವಿಷ್ಣುವಿನ ಸರ್ವೋತ್ತಮತ್ವ, ಬ್ರಹ್ಮ ಮತ್ತು ಶಿವರು ವಿಷ್ಣುವಿನ ಪರಿವಾರ ಅನ್ನುವ ಅಂಶ ಸ್ಪಷ್ಟವಾಗಿ ಇದೆ. ಇದರ ಜೊತೆಗೆ ವಿಶೇಷವಾಗಿ ಭಾಗವತಾದಿ ಪುರಾಣಗಳಲ್ಲಿ ರುದ್ರದೇವರು ಅಲ್ಲಲ್ಲಿ ಪರಮಾತ್ಮನ ಮಹಿಮೆಯನ್ನು ಕೊಂಡಾಡುವಾಗ ದೇವರನ್ನು ನಮಗೆ ತಿಳಿಯಲಿಕ್ಕೆ ಆಗದ ದೊಡ್ಡ ವ್ಯಕ್ತಿ ಅಂತ ಪ್ರಶಂಸೆ ಮಾಡಿದ್ದಾರೆ, ಸ್ತೋತ್ರ ಮಾಡಿದ್ದಾರೆ. ಇದನ್ನು ಭಾಗವತದಲ್ಲಿ ನಾವು ಬೇಕಾದಷ್ಟು ಕಡೆಗಳಲ್ಲಿ ಕಾಣ್ತೇವೆ. ಆದರೆ ಕೆಲವು ಕಡೆಯಲ್ಲಿ ನಮಗೆ ವಿರೋಧ ಇಲ್ಲ ಅಂತ ಹೇಳುವ ಅಭಿಪ್ರಾಯದಲ್ಲಿ ನಾನು shiva ಒಂದೇ, shiva vishnu ಒಂದೇ ಅನ್ನುವ ವಾಕ್ಯಗಳು ಕಾಣುತ್ತದೆ. ಅದಕ್ಕೆಲ್ಲ ಅರ್ಥ ಏನು ಅನ್ನುವಾಗ ಅಲ್ಲಿಯೇ krishna ಪರಮಾತ್ಮನೇ ಉಪದೇಶ, ಅದು ಕೈಲಾಸ ಯಾತ್ರಾದಿ ಪ್ರಸಂಗಗಳಲ್ಲಿ ಬರ್ತದೆ ಈ ವಾಕ್ಯಗಳು. ಅಲ್ಲಿ ಪುರಾಣದಲ್ಲಿಯೇ ಸ್ಪಷ್ಟವಾಗಿದೆ, ರುದ್ರದೇವರ ಅಭಿಪ್ರಾಯ ತನ್ನ ಅಭಿಪ್ರಾಯದಲ್ಲಿ ಯಾವುದೇ ಭೇದ ಇಲ್ಲ. ಏಕಮತಿ, ಮತಿಯಲ್ಲಿ ಐಕ್ಯ ಇದೆ ವಿನಃ ದೇಹದಲ್ಲಿ ರೂಪದಲ್ಲಿ ಐಕ್ಯ ಇರುವುದು ಅಲ್ಲ. ಇದಕ್ಕಿನ್ನೂ ಸ್ಪಷ್ಟವಾಗಿ ನಾವು ದೃಷ್ಟಾಂತವನ್ನು ಅಥವಾ ವಿವರಣೆಯನ್ನು ನೋಡೋದು ಅಂತಾದರೆ, ಈಗ ಶಾಂಕರ ಮತದಲ್ಲಿ ಹರಿಹರ ಮತ್ತು ಬ್ರಹ್ಮ ಈ ಮೂರು ರೂಪಗಳ ಪರಿಚಯ ಅವರು ಮಾಡಿಸಿಕೊಡುವುದು ಹೇಗೆ? ಸಾಮಾನ್ಯವಾಗಿ ಶಾಂಕರ ಮತದವರು ಹೇಳೋದಿದೆ, ಹರಿಹರರಲ್ಲಿ ಭೇದ ಇಲ್ಲ ಅಂತ ಅವರು ವಾದ ಮಾಡುತ್ತಾರೆ. ಹೊಸೈದವರ ಸಿದ್ಧಾಂತಕ್ಕೆ ಸ್ವಲ್ಪ ವಿರುದ್ಧವಾಗಿರತಕ್ಕ ಅಂಶ ಇದು. ಯಾಕೆ ಅಂದರೆ ಅವರ ಮತದಂತೆ ಪರಬ್ರಹ್ಮ ಒಂದೇ ತತ್ವ, ಉಳಿದಂತೆ shiva, vishnu, ಗಣಪತಿ, ಸ್ಕಂದ ಇದು ಯಾವ ದೇವತೆಗಳು ಕೂಡ ಇಲ್ಲ. ಇದು ಇದೆಲ್ಲ ಕಲ್ಪನೆ ಮಾಡಿದ್ದು ನೀವು, ನಿಮಗೆ ಹೇಗೆ ಬೇಕೋ ಹಾಗೆ ನೀವು ಆಕಾರಗಳನ್ನು ಕಲ್ಪನೆ ಮಾಡಿದ್ದು. ವಸ್ತುತಃ ಪಾರಮಾರ್ಥಿಕವಾಗಿರುವ ತತ್ವ ಯಾವುದು? ಪರಬ್ರಹ್ಮ ಒಂದೇ. ಆ ಪರಬ್ರಹ್ಮ ಮೂರು ಗುಣಗಳ ಸಂಪರ್ಕದಿಂದಾಗಿ ಮೂರು ರೂಪವನ್ನು ಪಡೆದುಕೊಳ್ಳುತ್ತಾನೆ. ಸತ್ವ, ರಜಸ್ಸು, ತಮಸ್ಸು ಅಂತ ಮೂರು ಗುಣಗಳಿದೆ. ಆ ಮೂರು ಗುಣಗಳಿಂದಾಗಿ ಹರಿ, ಬ್ರಹ್ಮ, ಹರ ಅಂತ ಮೂರು ರೂಪವನ್ನು ತೆಗೆದುಕೊಳ್ಳುತ್ತಾನೆ. ಇದನ್ನು ಅವರ ಮತದಲ್ಲಿ ಬರ್ಕೊಂಡಿದ್ದಾರೆ. ಇವತ್ತು ಅವರ ಗ್ರಂಥಗಳಲ್ಲಿ ಸ್ಪಷ್ಟವಾಗಿ ಆ ವಾಕ್ಯಗಳು ಸಿಗ್ತದೆ. ಹಾಗಾದರೆ ಹರಿ ಎನ್ನುವ ರೂಪವಾದದ್ದು ಹೇಗೆ? ಅವರು ಹೇಳುತ್ತಾರೆ, ಪರಬ್ರಹ್ಮ ಸ್ವರೂಪಕ್ಕೆ ಸತ್ವ ಉಪಾಧಿಯಿಂದಾಗಿ ಆದ ರೂಪ ಹರಿ ಎನ್ನುವ ರೂಪ. ಪರಬ್ರಹ್ಮ ಸ್ವರೂಪಕ್ಕೆ ರಜೋಗುಣದ ಉಪಾಧಿಯಿಂದ ಆದ ರೂಪ ಬ್ರಹ್ಮರೂಪ, ಚತುರ್ಮುಖ ಬ್ರಹ್ಮರೂಪ. ಪರಬ್ರಹ್ಮ ಸ್ವರೂಪಕ್ಕೆ ತಮೋಗುಣದ ಉಪಾಧಿಯಿಂದ ಆದ ರೂಪ ಹರ ಎಂಬ ರೂಪ. ಹಾಗಾದರೆ ಹರಿ ಅನ್ನೋದು ಸತ್ವಗುಣದ ಉಪಾಧಿಯಿಂದ ಬಂದದ್ದು. ಹಾಗಾದರೆ ನೋಡಿ, ಸತ್ವ, ರಜಸ್ಸು, ತಮಸ್ಸು ಅನ್ನುವ ಮೂರು ಗುಣಗಳ ಉಪಾಧಿಯಿಂದ ಹರಿ, ಬ್ರಹ್ಮ, ಹರ ಅನ್ನುವ ಮೂರು ರೂಪ ಬಂದದ್ದು. ಈಗ ನಾವು ಆಲೋಚನೆ ಮಾಡಬೇಕಾದ್ದು ಈ ಸತ್ವ, ರಜಸ್ಸು, ತಮಸ್ಸು ಭಿನ್ನವೋ ಅಭಿನ್ನವೋ ಅಂತ ವಿಚಾರ ಮಾಡಬೇಕು. ಯಾಕೆಂದರೆ ಅದರಿಂದಾಗಿ ಆದದ್ದಲ್ವ ಈ ಮೂರು ರೂಪ. ಸತ್ವಗುಣ, ರಜೋಗುಣ, ತಮೋಗುಣ ಒಂದೇಯೋ ಬೇರೆ ಬೇರೆಯೋ? ಬೇರೆ ಬೇರೆ, ಎಲ್ಲರಿಗೂ ಅನುಭವಕ್ಕಿದೆ. ಸತ್ವಗುಣವೇ ಬೇರೆ, ರಜೋಗುಣವೇ ಬೇರೆ, ತಮೋಗುಣವೇ ಬೇರೆ. ಈ ಮೂರು ಗುಣಗಳ ವ್ಯಾಪಾರವನ್ನೇ krishna ಪರಮಾತ್ಮ ಮೂರ್ನಾಲ್ಕು ಅಧ್ಯಾಯಗಳಲ್ಲಿ ತಿಳಿಸ್ತಾನೆ. ಸತ್ವಗುಣದ ವ್ಯಾಪಾರ ಹೇಗೆ, ಸತ್ವಗುಣದವರ ರುಚಿ ಹೇಗೆ, ಸತ್ವಗುಣದವರ ದಾನ ಹೇಗೆ, ರಜೋಗುಣದ್ದು ಹೇಗೆ, ತಮೋಗುಣದ್ದು ಹೇಗೆ. ಹಾಗಾದರೆ ಸತ್ವ, ರಜಸ್, ತಮಸ್ಸು ಅನ್ನೋ ಮೂರು ಗುಣಗಳಲ್ಲಿ ಭೇದ ಇದೆ ಅಂದ ಮೇಲೆ ಆ ಭೇದದಿಂದ ಉಂಟಾದ ಪ್ರತಿಮೆಗಳಲ್ಲೂ ಭೇದ ಇರಬೇಕಲ್ಲ.
ನಾವು ಬೆಳ್ಳಿಯಿಂದ ಮಾಡಿದ ಪ್ರತಿಮೆ ಒಂದು, ಬಂಗಾರದಿಂದ ಮಾಡಿದ ಪ್ರತಿಮೆ ಒಂದು, ತಾಮ್ರದ ಲೋಹದಿಂದ ಮಾಡಿದ ಪ್ರತಿಮೆ ಒಂದು, ಮೂರು ಕೂಡ ಒಂದೇ ಅಂತ ಹೇಳಿದರೆ ಲೋಹವೇ ಬೇರೆ ಬೇರೆ, ಅದನ್ನು ನಿರ್ಮಾಣ ಮಾಡಿದ ಲೋಹವೇ ಬೇರೆ. ಹಾಗಾದರೆ ಬ್ರಹ್ಮ vishnu ಮಹೇಶ್ವರ ಅನ್ನುವ ಮೂರು ರೂಪಗಳ ಹಿಂದೆ ಇರತಕ್ಕಂತಹ ಲೋಹ, ಹಿಂದೆ ಇರತಕ್ಕಂತಹ ಉಪಾಧಿ ಸತ್ವರಜಸ್ತಮಸ್ಸು ಭಿನ್ನವಾಗಿದೆ ಅಂದ ಮೇಲೆ ಅದರಿಂದ ಬಂದಿರತಕ್ಕ ರೂಪಗಳು ಬೇರೆ ಆಗಲೇಬೇಕಲ್ಲ. ಇಲ್ಲ ಪರಬ್ರಹ್ಮನ ದೃಷ್ಟಿಯಲ್ಲಿ ಐಕ್ಯ ಅಂದರೆ ಇದು ಮೂರು ಪರಬ್ರಹ್ಮವೇ ಅಲ್ಲ, ಪರಬ್ರಹ್ಮನಲ್ಲಿ ಆರೋಪಿತವಾದ ರೂಪಗಳಿದು ಮೂರು ಕೂಡ, ಅದು ಪರಬ್ರಹ್ಮದ ರೂಪ ಅಲ್ಲ, ಅದು ಮೂರು ಕೂಡ. ಇದು ನಾನು ಹೇಳ್ತಾ ಇರೋದಲ್ಲ, ಮಧುಸೂದನ ಸರಸ್ವತಿಗಳದ್ದು ಒಂದು ವ್ಯಾಖ್ಯಾನ ಇದೆ, ದಶಶ್ಲೋಕಿ ಅಂತ ಶಂಕರರ ಒಂದು ಗ್ರಂಥಕ್ಕೆ ಸಿದ್ಧಾಂತವೆಂದು ಅಂತ ಒಂದು ವ್ಯಾಖ್ಯಾನ ಇದೆ. ಅದರಲ್ಲಿ ಅವರು ಈ ವಿಚಾರಕ್ಕೆ ಪ್ರಮಾಣ ಕೊಟ್ಟಿದ್ದನ್ನು ಬರೆದಿದ್ದಾರೆ. ಅವರು ಮೂರು ರೂಪಗಳು ಸತ್ವರಸ್ತಮೋ ಮೂರು ಗುಣಗಳ ಉಪಾಧಿಯಿಂದ ಆದ ರೂಪಗಳು. ಉಪಾಧಿ ಕಲ್ಪಿತವಾದ ರೂಪಗಳಲ್ಲಿ ಭೇದವನ್ನು ಹೇಳುವುದು ಎಷ್ಟರ ಮಟ್ಟಿಗೆ ಸರಿ? ಯಾಕೆ ಸತ್ವರಸ್ತಮೋ ರೂಪವಾದ ಉಪಾಧಿಗಳಲ್ಲಿ ಭೇದ ಇಲ್ಲಾದ ಕಾರಣ ಅದರಿಂದ ಕಲ್ಪಿತವಾದ ರೂಪಗಳಲ್ಲಿಯೂ ಭೇದವನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಅವರ ಗ್ರಂಥಗಳ ಆಧಾರದಲ್ಲಿ ಸ್ಪಷ್ಟವಾಗಿ ತಿಳಿಯುತ್ತದೆ. ಆ ದೃಷ್ಟಿಯಿಂದಾಗಿ ಶಾಸ್ತ್ರಗಳಲ್ಲಿ ಹರಿಹರ ಮತ್ತು ಗಣಪತಿ ಸ್ಕಂದ ಇತ್ಯಾದಿ ಯಾವುದೇ ದೇವತಾ ಪ್ರತೀಕಗಳಲ್ಲಿ ಶಾಸ್ತ್ರಗಳು ಭೇದವನ್ನು ಹೇಳಿದ ವಿನಃ ಅಭೇದವನ್ನು ಎಲ್ಲಿಯೂ ಹೇಳಿಲ್ಲ. ಹಾಗಂತ ಭೇದ ಇದೆ ಅಂಥೇಳಿ ವಿರೋಧ ಇದೆ ಅಂತ ತಿಳ್ಕೊಳ್ಬಾರ್ದು. ಈ ದೇವತೆಗೆ ಅವರನ್ನು ಕಂಡ್ರಾಗಲ್ಲ, ಅವ್ರಿಗೆ ಇವರನ್ನು ಕಂಡ್ರಾಗಲ್ಲ, ಇದು ಮೂರ್ಖತನ. ಯಾಕೆ ನಮ್ಮಲ್ಲೇ ಆ ಭೇದ ಭಾವ ಇಲ್ಲ. ನೋಡಿ, ನಾವು ಎಲ್ಲ ಸಾವಿರಾರು ಜನ ಒಟ್ಟು ಸೇರಿ ಈ ಮೇಳದಲ್ಲಿ ಸೇರಿಕೊಳ್ಳುತ್ತೇವೆ, ನಾಲ್ಕಾರು ಪದಾರ್ಥಗಳನ್ನು ವ್ಯಾಪಾರ ಮಾಡ್ತೇವೆ, ಎಲ್ಲರೂ ಒಂದಾಗಿದ್ದೇವೆ. ಯಾಕೆ? ಆ ಪದಾರ್ಥಗಳ ಸಂಗ್ರಹದಲ್ಲಿ ಅಷ್ಟೇ. ವ್ಯಕ್ತಿಗತವಾಗಿ ಒಬ್ಬೊಬ್ಬರು ಬೇರೆ ಬೇರೆ, ಅವನ ಸ್ವಭಾವ ಬೇರೆ, ಇವನ ಸ್ವಭಾವ ಬೇರೆ, ಅವನಿಗೆ ರುಚಿಸೋದು ಬೇರೆ, ಇವನಿಗೆ ರುಚಿಸೋದು ಬೇರೆ. ಆದರೆ ಎಲ್ಲರೂ ಕೂಡ ಒಂದೇ ಜಾಗದಲ್ಲಿದ್ದೇವೆ, ಒಂದೇ ಅಭಿಪ್ರಾಯದಲ್ಲಿದ್ದೇವೆ, ಒಂದೇ ಪದಾರ್ಥಗಳ ಸಂಗ್ರಹದಲ್ಲಿದ್ದೇವೆ. ಹಾಗೆ ದೇವತೆಗಳಲ್ಲಿ ಯಾವುದೇ ವಿರೋಧ ಇಲ್ಲ ಅಂತ ಶಾಸ್ತ್ರಗಳ ತಾತ್ಪರ್ಯವೇ ವಿನಃ ದೇವತೆಗಳಲ್ಲಿ ಐಕ್ಯ ಇದೆ, ದೇವರ ರೂಪಗಳೇ ಇಲ್ಲ, ದೇವರ ರೂಪಗಳೆಲ್ಲ ಒಂದೇ, ಈ ರೀತಿಯಾದ ಹುಚ್ಚುಚ್ಚು ವಿಚಾರಗಳನ್ನು ಶಾಸ್ತ್ರ ತಿಳಿಸಿಲ್ಲ. ಹಾಗಾಗಿ ನಾನು ಅದಕ್ಕೆ ಎಷ್ಟೋ ಬಾರಿ ಹೇಳ್ತಿರ್ತೇನೆ, ಪರಮಾತ್ಮನ ಮಹಿಮೆಗಳನ್ನು ತಿಳಿಯುವಲ್ಲಿ ನಾವು ಎಡುವುದು ಎಲ್ಲಿ ಅಂದರೆ ದೇವರ ರೂಪಗಳಲ್ಲಿ ವಸ್ತುತಃ ಭೇದ ತಿಳ್ಕೊಳ್ಬಾರ್ದು. ಅಲ್ಲಿ ಭೇದ ತಿಳ್ಕೊಳ್ತೇವೆ, ಪಾಪ ಸಂಪಾದನೆ ಮಾಡ್ತೇವೆ. ದೇವರಿಗೂ ದೇವತೆಗಳಿಗೂ ಭೇದ ಇದೆ, ನಾರಾಯಣನಿಗೂ ಉಳಿದ ದೇವತೆಗಳಿಗೂ ಭೇದ ಇದೆ. ಅಲ್ಲಿ ಭೇದ ತಿಳ್ಕೊಳ್ಳೋದಿಲ್ಲ, ಅಭೇದ ಹೇಳ್ತೇವೆ, ಅಲ್ಲಿ ಪಾಪ ಸಂಪಾದನೆ ಮಾಡ್ತೇವೆ. ಹಾಗಾಗಿ ಪರಮಾತ್ಮನ ರೂಪಗಳಲ್ಲಿ ಯಾವುದೇ ಭೇದ ಇಲ್ಲ. ಆದರೆ ಉಳಿದ ದೇವತೆಗಳು, ಉಳಿದ ಜೀವಿಗಳಿಗೂ ಪರಮಾತ್ಮನಿಗೂ ಅತ್ಯಂತ ಭೇದ ಇದೆ ಅನ್ನುವ ವಿಷಯವನ್ನು ಮಧ್ವಾಚಾರ್ಯರು ಪ್ರತಿಪಾದನೆ ಮಾಡಿದ್ದು ಯಾಕೆ ಅಂತಂದರೆ ಇದನ್ನು ಅರ್ಜುನರು ಕಣ್ಣಾರೆ ಕಂಡಿದ್ದಾರೆ. ಬ್ರಹ್ಮಾಣಮೀಶಂ ಕಮಲಾಸನಸ್ಥಂ. ನೋಡಿ, ಇದು ಯಾರೋ ನಾವ್ಯಾರೋ ಮಾಡಿ ಸೇರಿಸಿದ ವಾಕ್ಯ ಅಲ್ಲ, ಇದಕ್ಕೆಲ್ಲರೂ ವ್ಯಾಖ್ಯಾನವೂ ಮಾಡಿದ್ದಾರೆ. ಹಾಗೆ ಇದು ಗೀತೆಯಲ್ಲಿಯೇ ಇರತಕ್ಕ ವಾಕ್ಯ. ಈ ವಾಕ್ಯದ ಮೂಲಕ ವಿಷ್ಣುವಿನ ಸರ್ವೋತ್ತಮತ್ವ, ವಿಷ್ಣುವಿನ ಪರಿವಾರವಾಗಿ ಅವನ ಅಧೀನವಾಗಿ ಬ್ರಹ್ಮಾದಿ ದೇವತೆಗಳಿದ್ದಾರೆ ಅನ್ನುವಂತಹ ತತ್ವ ನಮಗೆ ಇದರಿಂದ ಕಾಣುತ್ತದೆ. ಹಾಗಾದರೆ ಪರಮಾತ್ಮನಿಗೆ ಆಕಾರ ಇದೋ ಇಲ್ಲವೋ ಅನ್ನುವ ವಿಷಯಕವಾಗಿ ಆಕಾರ ಇದೆ ಅಂತ ಗೊತ್ತಾಯಿತು. ಪರಮಾತ್ಮನಿಗೆ ಆಕಾರ ಇದ್ರೂ ಕೂಡ ಆ ಆಕಾರದಲ್ಲಿರುವ ಪರಮಾತ್ಮ ಅವನಿಗೆ ರೂಪಗಳಲ್ಲಿ ಭೇದ ಇದೋ ಇಲ್ಲವೋ? ದೇವರಿಗೆ ಆಕಾರ ಇದೆ, rama krishna ಇತ್ಯಾದಿ ಬೇರೆ ಬೇರೆ ಆಕಾರಗಳಿಂದ ಪರಮಾತ್ಮನ ರೂಪ ಗೋಚರವಾಗಿದೆ. ಆ ರೂಪಗಳಲ್ಲಿ ಭೇದ ಇದೋ ಇಲ್ಲವೋ ಅಂದರೆ ಭೇದ ಇಲ್ಲ ಅನ್ನುವುದು ಕೂಡ ಗೀತೆಯ ಆಧಾರದಲ್ಲಿಯೇ ಸ್ಪಷ್ಟವಾಗಿ ಗೊತ್ತಾಯಿತು. ಆ ಪರಮಾತ್ಮನ ರೂಪಕ್ಕೂ ದೇವತೆಗಳಿಗೂ ಭೇದ ಇದೋ ಇಲ್ಲವೋ ಅಂದರೆ ಭೇದ ಇದೆ ಅನ್ನೋದು ಕೂಡ ಗೀತೆಯ ಆಧಾರದಲ್ಲಿಯೇ ಸ್ಪಷ್ಟವಾಗಿ ಗೊತ್ತಾಯಿತು. ಇದರ ಮೂಲಕ ಮತ್ತೊಂದು ತಮ್ಮ ತತ್ವವನ್ನು krishna ಪರಮಾತ್ಮ ತೋರಿಸಿಕೊಟ್ಟದ್ದು ಯಾವುದು ಅಂದರೆ, ತನ್ನ ರೂಪವನ್ನು ತೋರಿಸುವಾಗ ಜಗತ್ತಿಗೂ ತನಗಿರತಕ್ಕ ಭೇದವನ್ನು, ಜಗತ್ತು ಅತ್ಯಂತ ಸತ್ಯ ಅನ್ನೋದನ್ನು ಪರಮಾತ್ಮ ತೋರಿಸಿಕೊಟ್ಟಿದ್ದಾನೆ. ಹೇಗೆ ಅಂದರೆ, ಅರ್ಜುನರು ಪರಮಾತ್ಮನ ರೂಪವನ್ನು ನೋಡಬೇಕು ಅಂತ ಪ್ರಾರ್ಥನೆ ಮಾಡಿದರು. ದೇವರ ರೂಪವನ್ನು ತೋರಿಸಿದ. ಆ ರೂಪದಲ್ಲಿ ಅರ್ಜುನರು ಏನೇನು ನೋಡಿದರು ಅಂದರೆ, ತತ್ರೈಕಸ್ಥಂ ಜಗತ್ ಕೃತ್ಸ್ನಂ ಪ್ರವಿಭಕ್ತಮನೇಕಧ ಅಪಶ್ಯದ್ ದೇವದೇವಸ್ಯ ಶರೀರೇ ಪಾಂಡವಸ್ತದಾ. ಪರಮಾತ್ಮನ ರೂಪವನ್ನು ನೋಡುವಾಗ ಅರ್ಜುನರು ತತ್ರೈಕಸ್ಥಂ ಜಗತ್ ಕೃತ್ಸ್ನಂ, ಸಮಗ್ರ ಜಗತ್ತನ್ನು ನೋಡ್ತಾ ಇದ್ದಾರೆ. ಯಾವುದೋ ಒಂದು ಭಾಗದ, ಯಾವುದೋ ಉಡುಪಿಯನ್ನೋ ಬೆಂಗಳೂರನ್ನೋ ಮೈಸೂರನ್ನೋ ಯಾವುದೋ ಒಂದು ಪ್ರಾಂತ್ಯವನ್ನು ನೋಡಿದ್ದಲ್ಲ ಅರ್ಜುನರು. ಕೃತ್ಸ್ನಂ ಜಗತ್ ಅಪಶ್ಯತ್, ಸಮಗ್ರವಾದ ಜಗತ್ತನ್ನು ನೋಡಿದರು. ಎಲ್ಲಿ ನೋಡಿದರು ಜಗತ್ತನ್ನು? ತತ್ರೈಕಸ್ಥಂ, ಆ ಪರಬ್ರಹ್ಮನ ದಿವ್ಯವಾದ ಅದ್ಭುತವಾದ ರೂಪದಲ್ಲಿ ಏಕಸ್ಥಂ, ಯಾವುದೋ ಒಂದು ಏಕದೇಶದಲ್ಲಿದೆ ಅದು. ಎಷ್ಟು ದೊಡ್ಡ ರೂಪ ದೇವರದ್ದು. ಇಲ್ಲಿ ಗಮನಿಸಬೇಕಾದ್ದೇನು ಅಂದರೆ, ಶಾಸ್ತ್ರಗಳೇ ಹೇಳುವ ಹಾಗೆ ದೇವರ ರೂಪ ಬಹಳ ದೊಡ್ಡ ಮಟ್ಟದ ರೂಪ ಅದು. ಅದಕ್ಕೆ ಆದಿ ಮಧ್ಯ ಅಂತವೇ ಇಲ್ಲದ ಬಹಳ ದೊಡ್ಡ ರೂಪ. ಅನಾದಿ ಮಧ್ಯಾಂತ ಅನಂತ ವೀರ್ಯಂ, ದೇವರೇ ಹೇಳ್ತಾನೆ ಅದನ್ನು, ತನ್ನ ಮಹಿಮೆಯನ್ನು. ಅದನ್ನು ವೇದವ್ಯಾಸರು ತಿಳಿಸಿದ್ದಾರೆ, ಗೀತೆಯಲ್ಲಿ ಬರ್ತದೆ, ಅರ್ಜುನರು ಕಂಡಿದ್ದಾರೆ. ಇಷ್ಟು ದೊಡ್ಡ ರೂಪದಲ್ಲಿ, ಉದಾಹರಣೆಗೆ ದೊಡ್ಡ ವೇದಿಕೆಯಲ್ಲಿ ಒಂದು ಸಣ್ಣ ಸೂಜಿ ಬಿದ್ದರೆ ಯಾರಿಗಾರು ಕಾಣ್ತದ? ಕಾಣೋದಿಲ್ಲ ಅದು. ಹಾಗೆ ಇಷ್ಟು ದೊಡ್ಡದಾದ ಪರಮಾತ್ಮನ ವಿಶ್ವರೂಪದಲ್ಲಿ ಯಾವುದೋ ಮೂಲೆಯಲ್ಲಿರ್ತಕ್ಕ ಯಕ್ಕಶ್ಚಿತ್ ಸಣ್ಣದಾಗಿರತಕ್ಕಂತಹ ಬ್ರಹ್ಮಾಂಡ ಜಗತ್ತು ಕಾಣೋದೇ ಇಲ್ಲ, ಅಷ್ಟು ಸಣ್ಣದದು. ದೇವರದನ್ನು ಮೆನ್ಷನ್ ಮಾಡುತ್ತಾನೆ ವೇದವ್ಯಾಸ ದೇವರ ಗೀತೆಯಲ್ಲಿ. ಅರ್ಜುನರನ್ನು ನೋಡಿದ್ದಾರೆ, ತತ್ತೈಕಸ್ಥಂ ಜಗತ್ ಕೃತ್ಸ್ನಂ, ಅದು ಹೇಗಿದೆ ಜಗತ್ತು ನೋಡಿ ಅಲ್ಲಿ ವಿವರಣೆ ಮಾಡ್ತಾರೆ ಅರ್ಜುನರು. ಪ್ರವಿಭಕ್ತ ಮನೇಕಥ, ಅನೇಕ ರೀತಿಯಲ್ಲಿ ವಿಭಾಗವಾದಂತಹ ಜಗತ್ತದು, ಒಂದೇ ರೀತಿಯ ಮುದ್ದೆ ಅಲ್ಲ ಅದು. ಅದರಲ್ಲಿ ಜಡ ಪದಾರ್ಥಗಳಿದೆ, ಚೇತನ ಪದಾರ್ಥಗಳಿದೆ, ಪಂಚಭೂತಗಳಿಂದ ನಿರ್ಮಾಣವಾದ ಅನೇಕ ಪದಾರ್ಥಗಳಿದೆ. ಹೀಗೆ ನಾನಾ ವಿಧವಾದ ವಿಭಾಗಗಳಿಂದ ಕೂಡಿರತಕ್ಕಂತಹ ಪ್ರಪಂಚವನ್ನು ಅರ್ಜುನರು ಕಂಡಿದ್ದಾರೆ. ನೋಡಿ, ಇದನ್ನು ಗೀತೆಯಲ್ಲಿ ಮೆನ್ಷನ್ ಮಾಡೋ ಅವಶ್ಯಕತೆ ಏನಿತ್ತು? ಜಗತ್ತು ಸುಳ್ಳಾಗಿದ್ರೆ, ಜಗತ್ತು ಸತ್ಯವೇ ಅಲ್ಲ, ಜಗತ್ತು ಕಲ್ಪಿತ, ಜಗತ್ತು ಆರೋಪಿತ, ಜಗತ್ತು ಪರಮಾತ್ಮನ ವಿಕಾರವಾಗಿದ್ದರೆ ಪರಮಾತ್ಮನ ಏಕದೇಶದಲ್ಲಿ ಈ ಜಗತ್ತನ್ನು ನೋಡಲಿಕ್ಕೆ ಆಗೋದಿಲ್ಲ. ಅದನ್ನು ಅರ್ಜುನರು ಮೆನ್ಷನ್ ಮಾಡಲಿಕ್ಕೂ ಆಗಲ್ಲ, ಅದನ್ನು ಗೀತೆಯಲ್ಲಿ ಹೇಳೋದು ಅಪ್ರಾಮಾಣಿಕವಾಗಿ ಬಿಡ್ತದೆ. ಜಗತ್ತು ಸತ್ಯ, ಈ ಸತ್ಯಭೂತವಾದ ಜಗತ್ತಿಗೆ ಪರಮಾತ್ಮ ಆಧಾರನಾಗಿರುವುದು ಸತ್ಯ. ಆ ಸತ್ಯವನ್ನು ಪರಮಾತ್ಮ ಅರ್ಜುನರಿಗೆ ತೋರಿಸ್ತಾ ಇದ್ದಾನೆ, ಅರ್ಜುನರು ನೋಡ್ತಾ ಇದ್ದಾರೆ. ತತ್ರ ಈ ಕಸ್ಥಂ ಜಗತ್ ಕೃತ್ಸ್ನಂ ಪ್ರವಿಭಕ್ತ ಮನೇಕದ. ಹಾಗಾಗಿ ಪ್ರಾತಸ್ಮರಣೀಯ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರು ಬರೀತಾರೆ, ಪರಮಾತ್ಮ ದಿವ್ಯವಾದ ಚಕ್ಷುಸ್ಸನ್ನು ಕೊಟ್ಟು ಅರ್ಜುನರಿಗೆ ತೋರಿಸಿದ್ದೇನು ಗೊತ್ತಾ? ಮಧ್ವ ಸಿದ್ಧಾಂತದ ಪ್ರಮೇಯಗಳನ್ನು. ಯಾಕೆ ಜಗತ್ತು ಸತ್ಯ ಅಂತ ಪ್ರತಿಪಾದನೆ ಮಾಡಿದರು ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯರು. ಅವರು ಹೇಳಿದ ಹಾಗೆ ಈ ಚರಾಚರವಾದ ಪ್ರಪಂಚ ನಾನಾ ವಿಧವಾದ ಪಂಚಭೇದಗಳಿಂದ ಸಹಿತವಾದ ಪ್ರವಿಭಕ್ತಮನೇಕಥ ಪಂಚಭೇದಗಳಿಂದ ಸಹಿತವಾದ ಪ್ರಪಂಚ ಈ ಪರಮಾತ್ಮನನ್ನು ಆಶ್ರಯಿಸಿದೆ, ಅವನನ್ನು ಅವಲಂಬಿಸಿದೆ ಅನ್ನುವ ತತ್ವವನ್ನು ಅರ್ಜುನ ತಾವು ಕಣ್ಣಾರೆ ಕಂಡಿದ್ದಾರೆ. ಅಪಶ್ಯದ್ ದೇವದೇವಸ್ಯ ಶರೀರೇ ಪಾಂಡವಸ್ತದ. ಹಾಗಾದರೆ ದೇವರನ್ನು ಉಪಾಸನೆ ಮಾಡುವಾಗ ದೇವರಿಗೆ ಆಕಾರ ಇದೆ ಅಂತ ಗೀತೆಯ ಮಾತಿನಿಂದ ನಾವು ತಿಳ್ಕೊಳ್ಬೇಕು. ದೇವರಿಗೆ ಅನಂತ ರೂಪಗಳಿದೆ, ಆ ರೂಪಗಳಲ್ಲಿ ಭೇದ ಇಲ್ಲ ಅಂತ ತಿಳಿದುಕೊಳ್ಳಬೇಕು. ಆ ದೇವರ ರೂಪಗಳು ಉಳಿದ ದೇವತೆಗಳಿಗಿಂತ, ಬ್ರಹ್ಮ, ರುದ್ರ, ಗರುಡ, ಶೇಷ, ರುದ್ರ ಮೊದಲಾದ ಎಲ್ಲ ದೇವತೆಗಳಿಗಿಂತ ಭಿನ್ನವಾಗಿದ್ದಾನೆ ದೇವರು ಅಂತ ತಿಳಿದುಕೊಳ್ಳಬೇಕು. ಆ ದೇವರಿಗೂ ಜಗತ್ತಿಗೂ ಭೇದ ಇದೆ. ಈ ಜಗತ್ತು ಸತ್ಯವಾಗಿದೆ, ಸತ್ಯವಾದ ಈ ಜಗತ್ತಿನ ಸೃಷ್ಟಿಯಾದಿಗಳನ್ನು ಪರಮಾತ್ಮ ಮಾಡ್ತಾನೆ ಅಂತ ತಿಳಿದಾಗಲೇ ಪರಮಾತ್ಮನ ಸೃಷ್ಟಿಕರ್ತೃತ್ವ, ಪರಮಾತ್ಮನ ಮಹಿಮೆಯನ್ನು ನಾವು ಚೆನ್ನಾಗಿ ಉಪಾಸನೆ ಮಾಡಲಿಕ್ಕೆ ಸಾಧ್ಯ. ಆ ದೃಷ್ಟಿಯಿಂದ ಪ್ರಾತಸ್ಮರಣೀಯ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರು ದೇವರ ರೂಪದ ಬಗ್ಗೆ ಬರುವ ಸಂದೇಹ ಏನು, ಅದಕ್ಕೆ ಕೃಷ್ಣದೇವರು ಕೊಟ್ಟಂತಹ ಪರಿಹಾರ ಏನು ಅನ್ನುವ ತತ್ವವನ್ನು ಒಂದು ಲೇಖನದಲ್ಲಿ ಸಂಗ್ರಹ ಮಾಡಿ ಕೊಟ್ಟಿದ್ದಾರೆ. ಇನ್ನೂ ಕೆಲವು ವಿಷಯಗಳಿದೆ. ಆ ವಿಚಾರಗಳಲ್ಲಿ ಗೀತೆಯ ಮೂಲಕ ಕೃಷ್ಣದೇವರು ಕೊಟ್ಟಂತಹ ಅನೇಕ ದಿವ್ಯ ಸಂದೇಶಗಳು ಎಂತಹದು ಅನ್ನುವ ವಿಚಾರಗಳನ್ನು ನಾಳೆ ದಿನ ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಈ ಚಿಂತನೆಯನ್ನು ಗುರುಗಳ ಅಂತರ್ಯಾಮಿ ಮಧ್ವಪತಿ ಗೋಪಾಲಕೃಷ್ಣನ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡೋಣ. ಎಸ್ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾ.